ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜಿತ್ ಹಾಲ್ನಲ್ಲಿ ಇದ್ಕೊಂಡು ಭೂಮಿಗೆ ತೊಂದರೆ ಕೊಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ನಡೆಸ್ತಾ ಫೋನಲ್ಲೇ ಇರ್ತಾನೆ. ಅದನ್ನು ನೋಡ್ಕೊಂಡು
ಅಂಜನಾ ಹೊರಗಡೆ ಹೋಗಿ, ಮಾಮ್ ನೀವು ನೀನು ಮತ್ತು ಅಶ್ವಿನಿ ನೀವು ಅಂದ್ಕೊಂಡಿರುವ ಕೆಲಸನ ಮಾಡ್ಬೋದು, ಇಲ್ಲಿ ಅಜಿತ್ ಯಾರಿಗೋ ಕಾಲಲ್ಲಿ ತುಂಬಾ ಬ್ಯುಸಿಯಾಗಿದ್ದಾನೆ, ಹಾಗಾಗಿ ನೀವು ಅವನ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನೀನು ಕೆಲಸ ಮಾಡಿ ಅಂತ ಹೇಳಿ ಕಾಲ್ ಮಾಡಿ ಮಾತಾಡಿಕೊಂಡು ಮತ್ತೆ ಹಾಲ್ಗೆ ಹೋಗ್ತಾಳೆ. ಈ ಕಡೆ ಭೂಮಿ ರೂಮ್ನಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ಅಶ್ವಿನಿ ಮತ್ತು ದೇವಯಾನಿ ರಾಕ್ಷಸರ ವೇಷ ಹಾಕ್ಕೊಂಡು ಕಿಟಕಿ ಹೋಗಿ ಕಿಟಕಿನ ಡಬ ಡಬ ಬಡಿದು ಆಮೇಲೆ ಸೈಡ್ನಲ್ಲಿ ಹೋಗಿ ನಿಂತ್ಕೊಳ್ತಾರೆ. ಆವಾಗ ಭೂಮಿ ಯಾರಿದು ಅಂತ ಹೇಳಿ ಗಾಬರಿಯಿಂದ ಒಂದು ಕಿಟಕಿಯಲ್ಲಿರುವ ಕರ್ಟನ್ನೆಲ್ಲ ದೂರ ಸರಿದು ಕಿಟಕಿನ ಓಪನ್ ಮಾಡಿ ನೋಡ್ತಾಳೆ. ಅಲ್ಲಿ ಯಾರೂ ಇಲ್ಲದೆ ಇರುವುದನ್ನು ನೋಡಿ, ಯಾರು ಎಲ್ಲಿ ಹೋದ್ರಿ, ಯಾರು ಕಿಟಕಿ ಸೌಂಡ್ ಮಾಡಿರೋದು, ಯಾರು ಹೇಳಿ ಬೇಗ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಸಡನ್ನಾಗಿ ಆ ಕಡೆಯಿಂದ ಒಬ್ಬರು ಈ ಕಡೆಯಿಂದ ಒಬ್ಬರು ಬಂದು ಭೂಮಿ ಕತ್ತನ್ನು ಹಿಡ್ಕೊಂಡು ಹಾಗೆ ಒಬ್ಬರು ಕೈಯನ್ನು ಹಿಡ್ಕೊಂಡು ಭೂಮಿಗೆ ಹೆದರಿಸ್ತಾರೆ. ಏಯ್ ನಿನ್ನನ್ನು ಬಿಡಲ್ಲ ಕಣೆ, ನಿನ್ನನ್ನು ಕೊಂದು ಹಾಕ್ತೀನಿ, ಸುಟ್ಟಾಕ್ತೀನಿ ಅಂತ ಹೇಳಿ ಭೂಮಿನ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಕೂಡ ಹೆದರಿಸ್ತಾರೆ. ನಂತರ ಭೂಮಿ ಅವ್ರ ಕೈಯಿಂದ ಜೋರಾಗಿ ತಪ್ಪಿಸಿಕೊಂಡು ಕಿಟಕಿ ಬಾಗಿಲನ್ನು ಹಾಕಿ ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳಿ ಗಟ್ಟಿಯಾಗಿ ಕಿರ್ಚಿ ಕೆಳಗಡೆ ಓಡಿ ಬರ್ತಾಳೆ. ನಂತರ ಭೂಮಿ ಗಾಬರಿಯಾಗಿರುವುದನ್ನು ನೋಡಿ ಅಜಿತ್ ಮತ್ತು ಮನೆಯವರು ಎಲ್ಲರೂ ಕೂಡ ಏನಾಯಿತು ಭೂಮಿ, ಯಾಕೆ ಇಷ್ಟೊಂದು ಗಾಬರಿಯಾಗಿದೆಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಮತ್ತೆ ನಾನು ಇವಾಗ ಆ ಇಬ್ಬರು ರಾಕ್ಷಸರನ್ನು ನೋಡಿದೆ, ಕಿಟಕಿ ಹತ್ರ ಬಂದು ಕಿಟಕಿ ಡಬ ಡಬ ಬಡ್ದು ನಿನ್ನನ್ನು ನಾನು ಸಾಯಿಸ್ತೀನಿ, ಕೊಂದಾಕ್ತೀನಿ, ಸುಟ್ಟಾಕ್ತೀನಿ ಅಂತ ಹೇಳಿ ನನ್ನನ್ನು ತುಂಬಾ ಹೆದರಿಸಿದ್ರು ಸಾಹೇಬ್ರೆ, ನನ್ನನ್ನು ನಂಬಿ ಸಾಹೇಬ್ರೆ ಅಂತ ಹೇಳಿದಾಗ ನಚಿಕೇತ್ ಹೇಳ್ತಾನೆ, ಸರಿ ಅಣ್ಣ ನಾನು ಹೊರಗಡೆ ಎಲ್ಲ ಹೋಗಿ ನೋಡ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋಗಿ ನೋಡ್ತಾನೆ, ಯಾರೂ ಇರೋದಿಲ್ಲ. ಹಾಗೆ ರೂಮ್ನಲ್ಲಿ ಕಿಟಕಿ ಅಕ್ಕಪಕ್ಕ ಅಜಿತ್ ಹೋಗಿ ನೋಡಿದ್ರು ಸಹಿತ ಅಲ್ಲಿ ಯಾರೂ ಇರದೇ ಇರೋದನ್ನು ನೋಡಿ ಅಜಿತ್ ಹೇಳ್ತಾನೆ, ಭೂಮಿ ಇಲ್ಲಿ ಎಲ್ಲೂ ಕೂಡ ಯಾರೂ ಇಲ್ವಲ್ಲ, ನೀ ನಿಜವಾಗ್ಲೂ ಯಾರನ್ನಾದ್ರೂ ನೋಡಿದ್ದು ನಿಜನಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ವಾ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ಅಲ್ಲಿ ಇಬ್ಬರು ನಿನ್ನೆ ಬಂದಿದ್ರಲ್ಲ ಅದೇ ರೀತಿ ರಾಕ್ಷಸರು ಬಂದು ನನ್ನನ್ನು ಹೆದರಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಸಾಹೇಬ್ರೆ ಅಂತ ಹೇಳಿ ಕೂಗಿದಾಗ ಅಜಿತ್, ಶ್ರವಣ್, ಅಜ್ಜಿ, ಸಂಗೀತ ಹಾಗೆ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ. ಆವಾಗ ಅಜಿತ್ ಭೂಮಿನ, ಬಾ ಭೂಮಿ, ನೀನೇನು ಭಯ ಪಟ್ಕೊಳ್ಬೇಡ, ನಾವೆಲ್ಲರೂ ನಿನ್ನ ಜೊತೆ ಇದ್ದೀವಿ, ನೀನು ಆರಾಮಾಗಿ ಮಲ್ಕೋ ಬಾ ಅಂತ ಹೇಳಿ ಅಜಿತ್ ಎದೆ ಮೇಲೆ ಭೂಮಿನ ಮಲಗಿಸ್ ಮಲಗಿಸ್ಕೊಳ್ತಾನೆ. ಕಡೆಗೆ ಉಳಿದವರು ಎಲ್ಲರೂ ಕೂಡ ಹಾಲ್ನಲ್ಲಿ ಬಂದು ಏನು ಮಾಡೋದು, ಇವಾಗ ಹೇಗಾದರೂ ಮಾಡಿ ಭೂಮಿನ ಭಯನ ನಾವು ಭೂಮಿ ಭಯನ ದೂರ ಮಾಡಲೇಬೇಕಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶ್ರವಣ್ ಹೇಳ್ತಾನೆ, ನಾವೆಲ್ಲರೂ ಕೂಡ ಇವಾಗ ಭೂಮಿ ಪರವಾಗಿ ನಿಲ್ಲಲೇಬೇಕು, ಭೂಮಿನ ಈ ಭಯದಿಂದ ಹೊರಗಡೆ ಕರ್ಕೊಂಡು ಬರಲೇಬೇಕು, ಇಲ್ಲ ಅಂತ ಹೇಳಿದರೆ ಇದು ಅವಳ ಮಾನಸಿಕ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಹಾಗಾಗಿ ಇವಾಗ ನಮ್ಗೆ ಉಳಿದಿರೋದು ಒಂದೇ ಒಂದು ದಾರಿ, ನಾವೆಲ್ಲರೂ ಕೂಡ ಅವಳ ಜೊತೆ ಇರೋದು ಅಂತ ಇರ್ತೀವಿ ಅಂತ ಹೇಳಿ ಹೇಳಿ ತೋರಿಸ್ಕೊಳ್ಳೋದು. ಹಾಗಾಗಿ ಇವಾಗಲೇ ನಾವು ಏನು ಮಾಡಬೇಕು ಅಂತ ಹೇಳಿದರೆ ನಾವೆಲ್ಲರೂ ಕೂಡ ಒಟ್ಟಿಗೆ ಮಲಗಬೇಕು. ಹೊರಗಡೆ ಹಾಲ್ನಲ್ಲಿ ಅಥವಾ ಹೊರಗಡೆ ಹೋಗಿ ಮಲಗಿದರೆ ಭೂಮಿ ಮಧ್ಯದಲ್ಲಿ ಮಲಗಿಸ್ಕೊಂಡು ನಾವೆಲ್ಲರೂ ಕೂಡ ಅವಳ ಜೊತೆ ಇರ್ತೀವಿ ಅಂತ ಹೇಳಿ ತೋರಿಸ್ಕೊಳ್ಬೇಕು ಅಂತ ಹೇಳಿದಾಗ ನಚಿಕೇತ್ ಮತ್ತು ಸಂಗೀತ ಎಲ್ಲರೂ ಕೂಡ ಹೇಳ್ತಾರೆ, ಇದು ಸರಿಯಾದ ಸರಿಯಾದ ಐಡಿಯಾ, ನಾನು ಇವಾಗಲೇ ಅಣ್ಣನಿಗೆ ಕಾಲ್ ಮಾಡಿ ಅಣ್ಣನ ಒಪ್ಪಿಸ್ತೀನಿ ಅಂತ ಹೇಳಿ ನಚಿಕೇತ್ ಅಜಿತ್ಗೆ ಕಾಲ್ ಮಾಡ್ತಾನೆ. ನಂತರ ಅಜಿತ್ ಈ ಐಡಿಯಾನ ಕೇಳಿ ಸೂಪರ್ ಆಗಿದೆ ನಚ್ಚಿ ಈ ಐಡಿಯಾ, ಹಾಗೆ ಮಾಡುವ, ಹಾಗೆ ಇದರಲ್ಲಿ ಒಂದಿಷ್ಟು ಆ್ಯಡ್ ಕೂಡ ಮಾಡ್ಕೊಳ್ಳುವ, ಅದು ಏನಂತ ಹೇಳಿ ನಾನು ಮೆಸೇಜ್ ಮಾಡ್ತೀನಿ, ನೀನು ಅದನ್ನು ಸತ್ಯಣ್ಣನಿಗೆ ಹಾಗೆ
ಮಾವನಿಗೆ ತೋರಿಸಿ ಅದನ್ನು ಯಾವ ರೀತಿಯಾಗಿ ಮಾಡಬೇಕು ಕರೆಕ್ಟಾಗಿ ಮಾಡಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಹೊರಗಡೆ ಸಿಟೌಟ್ನಲ್ಲಿ ಕೂತ್ಕೊಂಡು ಮ ತಮಾಷೆ ಮಾಡ್ತಾ ಇಲ್ಲೇ ಎಲ್ಲರೂ ಇವತ್ತು ಮಲಗುವುದು ಅಂತ ಹೇಳಿ ಖುಷಿ ಖುಷಿಯಾಗಿರ್ತಾರೆ. ಆವಾಗ ಭೂಮಿ ಅಲ್ಲಿಗೆ ಬಂದಾಗ ಭೂಮಿ ಹೊರಗಡೆ ಮಲಗೋದಕ್ಕೆ ಒಪ್ಕೊಳ್ಬೇಕು ಅಂತ ಹೇಳಿ ಶ್ರವಣ್ ಹೇಳ್ತಾನೆ, ಅಮ್ಮ ಎಷ್ಟು ಟೈಮ್ ಆಯ್ತಲ್ವ ನಾವು ಈ ರೀತಿಯಾಗಿ ಹೊರಗಡೆ ಎಲ್ಲ ಮಲಗಿದ್ದು, ತಣ್ಣನೆಯ ಗಾಳಿ ಬೀಸ್ತಾ ಇದೆ, ಮನಸ್ಸಿಗೆ ಒಂದು ರೀತಿ ಖುಷಿ ಕೊಡ್ತಾ ಇದೆ, ಆಹ್ಲಾದಕರ ವಾತಾವರಣ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೂ ಕಣ ಶ್ರವಣ್, ನನಗೂ ಕೂಡ ಹಾಗೆ ಅನಿಸ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ, ಆದರೆ ಏನು ಮಾಡೋದು, ನನಗೆ ಇಲ್ಲಿ ಮಲಗಲಿಕ್ಕೆ ಆಗೋದಿಲ್ವಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹೌದು ಅಮ್ಮ, ನೀವಿಲ್ಲಿ ಮಲಗೋದು ಬೇಡ, ನೀವು ಹಾಗೆ ಭಾವನೂ ಕೂಡ ಇಲ್ಲಿ ಮಲಗೋದು ಬೇಡ, ಒಳಗಡೆನೆ ಮಲಗಿ, ಯಾಕೆ ಅಂತ ಹೇಳಿದರೆ ನಿಮಗೆ ಬ್ಯಾಕ್ ಪೇನ್ ಇದೆ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಬರ್ದೆ ನೆಲದ ಮೇಲೆ ಮಲಗಲಿಕ್ಕೆ ಆಗೋದಿಲ್ಲ, ಒಳಗಡೆನೆ ಮಲಗಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ಅಮ್ಮ, ನೀವು ಒಳಗಡೆನೆ ಮಲಗಿ, ನಾವೆಲ್ಲರೂ ಕೂಡ ಇವತ್ತೊಂದಿನ ಇಲ್ಲಿ ಮೋಜು ಮಸ್ತಿ ಮಾಡಿಕೊಂಡು ಇಲ್ಲೇ ಇರ್ತೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಹೊರಗಡೆಯಿಂದ ಅಜಿತ್ ಭೂಮಿ ಭೂಮಿ ಅಂತ ಕೂಗ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಶ್ರವಣ್ ಇದು ನಮ್ಮ ಅಜಿತ್ ಧ್ವನಿ ಅಲ್ವಾ, ಭೂಮಿ ಭೂಮಿ ಅಂತ ಹೇಳಿ ಕಿರ್ಚುತ್ತಿದ್ದನಲ್ಲ, ಏನೋ ಆಗಿರಬೇಕು, ಬಾ ಶ್ರವಣ್ ಅಂತ ಹೇಳಿ ಹೊರಗಡೆ ಎಲ್ಲರೂ ಕೂಡ ಓಡ್ತಾರೆ. ಆವಾಗ ಭೂಮಿನ ಕೂಡ ಶ್ರ ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳಿ ಕಿರ್ಚುತ್ತಿರ್ಬೇಕಾದ್ರೆ ಭೂಮಿ ಅಜಿತ್ನ ನೋಡಿ, ಸಾಹೇಬ್ರೆ ಏನಾಯ್ತು ಸಾಹೇಬ್ರೆ, ನಿಮ್ಮನ್ನ ಯಾರು ಅಲ್ಲಿ ಕೂಡಾಕಿರೋದು, ಏನಾಯ್ತು ಸಾಹೇಬ್ರೆ ಅಂತ ಹೇಳಿ ಕೂಗ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಏನಾಯ್ತು ಮಗನೇ, ನಿನ್ನ ಈ ಪರಿಸ್ಥಿತಿಗೆ ಕಾರಣ ಯಾರು, ನಿನ್ನ ಈ ರೀತಿಯಾಗಿ ಕೂಡಾಕ್ತಿರೋ ಕೂಡಾಕಿರೋದು ಯಾರು, ಬಾ ಶ್ರವಣ್ ಅಜಿತ್ನ ಬಿಡಿಸೋಣ ಅಂತ ಹೇಳಿ ಕೂಗಿದಾಗ ಶ್ರವಣ್ ಹೇಳ್ತಾನೆ, ಅಕ್ಕ ಸ್ವಲ್ಪ ಸುಮ್ಮನೆ ಇರು, ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಇದು ನಾವೇ ಮಾಡ್ತಿರುವ ಪ್ಲ್ಯಾನ್, ಹಾಗಾಗಿ ನೀನೇನು ಯೋಚನೆ ಮಾಡಬೇಡ, ಏನು ಭಯ ಪಟ್ಕೊಳ್ಬೇಡ, ನಚ್ಚಿ ಮತ್ತು ನಾನು ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿ ಈ ರೀತಿ ಮಾಡಿರೋದು, ಭೂಮಿ ಭಯನ ಹೋಗಲಾಡಿಸ್ಬೇಕು ಅಂತ ಹೇಳಿ ಮಾಡಿರೋದು, ನೀನು ಸುಮ್ಮನೆ ನಿಂತ್ಕೊ ಇಲ್ಲಿ ಅಂತ ಹೇಳಿದಾಗ ಸಂಗೀತವು ಹಾಗ ಅಂತ ಹೇಳಿ ಸುಮ್ಮನೆ ನಿಂತ್ಕೊಳ್ತಾಳೆ. ನಂತರ ಭೂಮಿ ಬಂದು, ಅತ್ತೆ ಬನ್ನಿ ಅತ್ತೆ, ನನ್ನ ಮಗನ ಕಾಪಾಡಿ ಅತ್ತೆ ಅಂತ ಹೇಳಿದ್ರು ಸಹಿತ ಸಂಗೀತ ಏನೋ ಮಾತಾಡದೆ ಸುಮ್ಮನೆ ನಿಂತ್ಕೊಳ್ತಾಳೆ. ನಂತರ ದೊಡ್ಡ ಸಾಹೇಬ್ರೆ ನೀವಾದರೂ ಬನ್ನಿ, ನಿಮ್ಮ ಅಳಿಯ ಕಷ್ಟದಲ್ಲಿದ್ದಾನೆ, ಹಾಗೆ ಮಾವ ತಂದೆಗೆ ಸಮಾನ ಅಂತ ಹೇಳ್ತಾರೆ ಅಲ್ವಾ, ಸೊ ಪ್ಲೀಸ್ ಬನ್ನಿ, ನನ್ನ ಗಂಡನ ಕಾಪಾಡಿ, ನನ್ನ ತಾಳಿ ಭಾಗ್ಯನ ಉಳಿಸ್ಕೊಡಿ ಅಂತ ಹೇಳಿ ಭೂಮಿ ಎಲ್ಲರ ಹತ್ರನೂ ಕೂಡ ಬೇಡ್ಕೊಳ್ತಾಳೆ. ಆದರೆ ಯಾರೂ ಕೂಡ ಅಜಿತ್ನ ಸೇವ್ ಮಾಡಲಿಕ್ಕೆ ಹೋಗದೇ ಇರೋದನ್ನು ನೋಡಿ, ನೀವ್ಯಾರು ನನ್ನ ಗಂಡನ ಕಾಪಾಡೋದಿಲ್ಲ ಅಲ್ವಾ, ನನ್ನ ತಾಳಿ ಭಾಗ್ಯನ ನಾನೇ ಉಳಿಸ್ಕೊಳ್ತೀನಿ ಅಂತ ಹೇಳಿ, ಸಾಹೇಬ್ರೆ ನೀವೇನು ಯೋಚನೆ ಮಾಡಬೇಡಿ, ನಿಮ್ಮನ್ನು ನಿಮ್ಮನ್ನು ನಾನು ಕಾಪಾಡ್ಕೊಳ್ತೀನಿ, ಆದರೆ ಹೇಗೆ ನನಗೆ ತುಂಬಾ ಭಯ ಆಗ್ತಿದೆಯಲ್ಲ ಅಂಥದ್ರಲ್ಲಿ ನಿಮ್ಮನ್ನು ಹೇಗೆ ನಾನು ಕಾಪಾಡ್ಕೊಳ್ಳೋದು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಯಾಕೆ ಭೂಮಿ ನಿನ್ನ ಮೇಲೆ ನಿನಗೆ ಕಾನ್ಫಿಡೆಂಟ್ ಇಲ್ವಾ, ಒಂದ್ಸಲ ನೆನ್ಪು ಮಾಡ್ಕೋ, ನಿಮ್ಮ ಅಂಗಡಿಗೆ ಬೆಂಕಿ ಬಿದ್ದಾಗ ನೀನು ಯಾವ ರೀತಿಯಾಗಿ ಅದನ್ನು ಫೇಸ್ ಮಾಡಿದ್ದೀಯ, ಹಾಗೆ ನಿನಗೆ ಇಷ್ಟರೊಳಗಡೆ ಎಷ್ಟು ಸಮಸ್ಯೆ ಬಂದಿದೆ ಅದನ್ನೆಲ್ಲ ನೀನು ಬಗೆಹರಿಸಿಲ್ವಾ,
ಅಂಗಡಿಗೂ ಕೂಡ ಬೆಂಕಿನೇ ಬಿದ್ದಿದ್ವು ಅಲ್ವಾ, ಆವಾಗ ನೀನು ಹೇಗೆ ಕಾಪಾಡ್ಕೊಂಡಿದ್ದೀಯಾ, ಇವಾಗಲೂ ಕೂಡ ನಿನ್ನ ಗಂಡನ ಅದೇ ರೀತಿಯಾಗಿ ಕಾಪಾಡ್ಕೋ ಅಂತ ಹೇಳಿದಾಗ, ಸರಿ ನೀವು ಯಾರು ನನ್ನ ಗಂಡನ ಕಾಪಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ಮೇಲೆ ನಾನಾದರೂ ನನ್ನ ಗಂಡನ ಕಾಪಾಡ್ಕೊಳ್ಬೇಕಲ್ಲ ಅಂತ ಹೇಳಿ, ಸಾಹೇಬ್ರೆ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ನಚಿಕೇತ್ ಮತ್ತು ಸತ್ಯ ಇಬ್ಬರು ಕೂಡ ರಾಕ್ಷಸರ ವೇಷ ವೇಷ ಹಾಕ್ಕೊಂಡು ಅಲ್ಲಿಗೆ ಬಂದು ನಿಂತ್ಕೊಂಡಿರೋದನ್ನು ನೋಡಿ, ಸಾಹೇಬ್ರೆ ಇಲ್ಲಿ ನೋಡಿ, ಇವರೇ ಆ ದಿನ ನನ್ನನ್ನು ಕಟ್ಟಾಕೋ ಹಾಕಿರೋದು, ಇದೇ ರಾಕ್ಷಸ ಅವತಾರದಲ್ಲಿ ಬಂದು ನನ್ನ ಕಟ್ಟಾಕಿರೋದು, ಇವರನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು, ಇವತ್ತು ನಾನು ಇವರಿಗೆ ಸರಿಯಾದ ಪಾಠನ ಕಲಿಸ್ತೀನಿ ಅಂತ ಹೇಳಿ
ಅವರಿಬ್ಬರು ಕೈಯಲ್ಲಿರುವ ಬೆಂಕಿನ ತೆಗೆದು ಕೆಳಗಡೆ ಬೀಸಾಕಿ ಹೋಗಿ ಅಜಿತ್ ಅಜಿತ್ ಬಾಯಿಗೆ ಹಾಕಿರುವ ಗಮ್ಮನ್ನು ತೆಗೆದು ಕೈಗೆ ಕಟ್ಟಿರುವ ದಾರ ಹಗ್ಗನ್ನೆಲ್ಲ ಹಗ್ಗನ್ನೆಲ್ಲ ಬಿಡಿಸ್ತಾಳೆ. ನಂತರ ಅಜಿತ್ಗೆ ಹೇಳ್ತಾಳೆ, ನೋಡಿದ್ರೆ ಸಾಹೇಬ್ರೆ ನಾನು ಹೇಳಿದ್ದೆ ಅಲ್ವಾ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ನಿಮ್ಮನ್ನು ನಾನು ಕಾಪಾಡ್ಕೊಳ್ತೀನಿ ಅಂತ ಹೇಳಿ ಹೇಳಿದ್ದೆ ಅಲ್ವಾ, ನೋಡಿದರೆ ಸಾಹೇಬ್ರೆ ಇವತ್ತು ನಾನು ನಿಮ್ಮನ್ನು ಕಾಪಾಡ್ಕೊಂಡಿದ್ದೆ.
ಅಲ್ಲ ಅತ್ತೆ, ಬಾ ಬಾಯಿ ಮಾತಿಗೂ ನನ್ನ ಮಗ ನನ್ನ ಮಗ ಅಂತ ಹೇಳಿ ಹೇಳ್ತಿದ್ರಲ್ಲ, ಇವತ್ತು ನಿಮ್ಮ ಮಗ ಕಷ್ಟದಲ್ಲಿದ್ದಾಗ ನೀವು ಸೇವ್ ಮಾಡಿದ್ರಾ? ಅಲ್ಲ ದೊಡ್ಡ ಸಾಹೇಬ್ರೆ, ನಿಮ್ಮನ್ನು ಕೂಡ ನನ್ನ ಗಂಡ ಅಪ್ಪ ಅಂತಲೇ ಅಂದ್ಕೊಂಡಿದ್ದಾರೆ, ಕರೆಯುವುದು ಮಾವ ಅಂದರೆ, ಆದರೆ ನಿಜವಾಗ್ಲೂ ಮನಸ್ಸಿನಲ್ಲಿ ಅಪ್ಪನ ಪ್ರೀತಿನೇ ಕೊಟ್ಟಿದ್ದಾರೆ. ಆದರೆ ನೀವು ಕೂಡ ಇವತ್ತು ಇವ್ರನ್ನ ಕಾಪಾಡಲಿಕ್ಕೆ ಬಂದೇ ಇಲ್ವಲ್ಲ. ಹಾಗೆ ಮಾವ, ನಿಮಗೆ ಆ ದಿನ ಆ ರಾಣನಿಂದ ಅವಮಾನ ಆದಾಗ ಆ ರಾಣನಿ ಸರಿಯಾದ ಪಾಠ ಕಲಿಸ್ತೇನೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ನಿಮಗೆ ಧೈರ್ಯ ತುಂಬಿದಾಗ ಮಾತ್ರ ಅಲ್ವಾ ನೀವು ನಿಮ್ಮ ಪ್ರಾಣ ಕಳ್ಕೊಳ್ಳೋದನ್ನು ಬಿಟ್ಟು ನೀವು ಹೊರಗಡೆ ಬಂದಿರೋದು. ಆದರೆ ಇವತ್ತು ನೋಡಿದರೆ ನೀವು ನಿಮ್ಮ ಮಗನ ಕಾಪಾಡಲಿಕ್ಕೆ ಬಂದೇ ಇಲ್ವಲ್ಲ ಮಾವ ಅಂತ ಹೇಳ್ತಿರ್ಬೇಕಾದ್ರೆ ನಚಿಕೇತ್ ಮತ್ತು ಸತ್ಯ ಇಬ್ಬರು ಕೂಡ ತಲೆಗೆ ಹಾಕೊಂಡಿರುವ ಮುಖಕ್ಕೆ ಹಾಕೊಂಡಿರೋ ಮಾಸ್ಕನ್ನು ತೆಗೆದಾಗ ಭೂಮಿಗೆ ಅವರಿಬ್ಬರ ಮುಖ ನೋಡಿ ತುಂಬಾ ಶಾಕ್ ಆಗುತ್ತೆ. ಅಂದರೆ ನೀವಿಬ್ಬರ ಪಾಪಿಗಳ, ನನ್ನ ಗಂಡನಿಗೆ ಈ ರೀತಿ ಪರಿಸ್ಥಿತಿ ತಂದಿರೋದು ಹೇಗಾದರೂ ಮನಸ್ಸು ಬಂತು ನಿಮಗೆ? ಅಲ್ಲ ನಚ್ಚಿ, ನಿಮ್ಮ ಅಣ್ಣ ನಿನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಹೇಳಿ ನಿನಗೆ ಗೊತ್ತಿಲ್ವಾ? ಇನ್ನೊಬ್ಬರ ಪ್ರಾಣ ಸ್ನೇಹಿತೆ ಬೇರೆ, ಇಬ್ಬರು ಕೂಡ ಗೊತ್ತಿದ್ದು ಈ ರೀತಿ ಮಾಡಿದ್ರಲ್ಲ, ನಿಮಗೆ ಸ್ವಲ್ಪ ಏನಾದರೂ ಮಾನವೀಯತೆ ಅನ್ನೋದಿಲ್ವಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಬಿಟಾಕು ಭೂಮಿ, ಅವರು ಬೇಕು ಅಂತಲೇ ಈ ರೀತಿ ಮಾಡಿರೋದಲ್ಲ, ನಾನು ಹೇಳಿರೋದಕ್ಕೆ ಅವರು ಮಾಡಿರೋದು ಅಷ್ಟೇ ಅಂತ ಹೇಳಿದಾಗ ಭೂಮಿಗೆ ಶಾಕಾಗಿ, ಏನು ಹೇಳ್ತಿದ್ದೀರಾ ಸಾಹೇಬ್ರೆ, ನೀವು ಹೇಳಿರೋದಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ನಿನ್ನ ನಿನ್ನಲ್ಲಿರುವ ಭಯನ ಹೋಗಬೇಕು ಹೋಗಲಾಡಿಸ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಮಾಡಿರುವ ಪ್ಲ್ಯಾನ್ ಇದು ಅಂತ ಹೇಳಿದಾಗ ಭೂಮಿಗೆ ಶಾಕ್ ಆಗುತ್ತೆ. ಮುಂದಿನ ಭಾಗದಲ್ಲಿ ಅಜಿತ್ ಭೂಮಿ ಹತ್ರ, ಯಾಕೆ ಭೂಮಿ ನಿನಗೆ ಏನಾಯಿತು ನಿನ್ನೆ ನಿನ್ನೆ ಏನೇನಾಯಿತು ಅನ್ನೋದನ್ನು ನೀನು ಕರೆಕ್ಟಾಗಿ ನನಗೆ ಹೇಳ್ತೀಯ ಅಂತ ಕೇಳಿದಾಗ ಭೂಮಿ ಸರಿ ಆಯಿತು ಅಂತ ಹೇಳಿ, ಸಾಹೇಬ್ರೆ ನಾನು ಹೀಗೆ ಹಾಲ್ನಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ದೇವಿಯ ನಿಮ್ಮ ಅಮ್ಮ ಬಂದು ನನಗೆ ಒಂದು ಚಾಕ್ಲೇಟ್ ಕೊಟ್ಟಿದ್ರು. ಆ ಚಾಕ್ಲೇಟ್ ನಾನು ತಿಂದ ಸ್ವಲ್ಪ ಹೊತ್ತಿನಲ್ಲೇ ನನಗೆ ತಲೆನೋವು ಬಂದಾಗಾಯಿತು. ಹಾಗೆ ಜೋರಾಗಿ ನಿದ್ದೆ ಬಂತ ಹಾಗೆ ಆಗಿ ನಾನು ರೂಮ್ಗೆ ಹೋಗ್ತೀನಿ ಅಂತ ಹೇಳಿ ಆ ಅತ್ತೆ ಹತ್ರ ಹೇಳಿ ಬಂದೆ. ಆದರೆ ರೂಮ್ಗೆ ಹೋಗಬೇಕು ಅಂತ ಹೇಳಿ ಒಂದು ಹೆಜ್ಜೆ ಮುಂದೆ ಇಟ್ಕೂಡ್ಲೆ ಇಬ್ಬರು ಕೂಡಲ ಕೂಡ ಮುಖಕ್ಕೆ ಮಾಸ್ಕನ್ನು ಹಾಕೊಂಡು ಬಂದು ನನ್ನನ್ನು ರಾವಣನಿಗೆ ಕಟ್ಟಿರುವ ಕಂಬಕ್ಕೆ ನನ್ನ ಕಟ್ಟಿ ಹಾಕಿ ಈ ರೀತಿ ಎಲ್ಲ ಮಾಡಿಬಿಟ್ರು ಸಾಹೇಬ್ರೆ ಅಂತ ಹೇಳಿ ಭೂಮಿ ಆಳ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ನೀನೇನು ಈ ಭಯ ಪಡಬೇಡ, ಮುಂದೇನಾಗುತ್ತೆ ಅಂತ ಹೇಳಿ ನೋಡ್ತಾ ಇರು ಅಂತ ಹೇಳಿ ಅತ್ತೆ ಅತ್ತೆ ಅಂತ ಹೇಳಿ ಅಜಿತ್ ಕೂಗ್ತಾನೆ. ಆವಾಗ ದೇವಯಾನಿ ಬಂದು, ಏನಾಯ್ತು ಅಜಿತ್, ಯಾಕೆ ಕೂಗ್ತಿದ್ಯಾ ಅಂತ ಕೇಳಿದಾಗ, ನಿನ್ನೆ ಭೂಮಿಗೆ ತಲೆ ಸುತ್ತು ಬಂದು ಮಲಗಲಿಕ್ಕೆ ಹೋದಾಗ ಭೂಮಿಗೆ ಈ ರೀತಿ ಎಲ್ಲ ಆಗಿರೋದು, ಆದರೆ ಅವಳಿಗೆ ತಲೆ ಸುತ್ತು ಬರಲಿಕ್ಕೆ ಕಾರಣ ನೀವು ಕೊಟ್ಟಿರುವ ಚಾಕ್ಲೇಟ್ನಿಂದ. ಆ ಚಾಕ್ಲೇಟ್ ತಿಂದು ಬ ತಿಂದ್ರ ಮೇಲೆ ಅವ್ರಿಗೆ ಅವಳಿಗೆ ಆ ರೀತಿ ಎಲ್ಲ ಆಯ್ತಂತೆ, ಅಂದರೆ ಆ ಚಾಕ್ಲೇಟ್ ಕೊಟ್ಟಿರೋದು ನೀವೇ ಅಲ್ವಾ? ಹೇಳಿ ಅತ್ತೆ, ಭೂಮಿಗೆ ಕೊಟ್ಟಿರುವ ಚಾಕ್ಲೇಟ್ ಆದರೂ ಯಾವುದು, ಅದಕ್ಕೆ ನೀವು ಏನನ್ನ ಮಿಕ್ಸ್ ಮಾಡಿ ಚಾಕ್ಲೇಟನ್ನು ಮಾಡಿಸಿದ್ರೆ ಹೇಳಿ ಅತ್ತೆ ಅಂತ ಹೇಳಿ ಕೂಗ್ತಾನೆ. ಆವಾಗ ದೇವಯಾನಿ ಏನು ಮಾತಾಡದೆ ಶಾಕಾಗಿ ಹಾಗೆ ನಿಂತ್ಕೊಂಡು ಬಿಡ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಹೇಳಿ ಅತ್ತೆ, ಈ ಭೂಮಿ ಈ ರೀ ಭೂಮಿಗೆ ನಿನ್ನೆ ಈ ರೀತಿ ಆಗಿರೋದಕ್ಕೂ ನಿಮಗೂ ಯಾವುದೋ ಸಂಬಂಧ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಲ್ವಾ, ಏನು ಮಾಡಿದ್ರಿ ಅತ್ತೆ ಹೇಳಿ ಅತ್ತೆ ಅಂತೇಳಿ ಗಟ್ಟಿಯಾಗಿ ಕೂಗ್ತಾನೆ. ಆವಾಗ ಶ್ರವಣ್ ಹೇಳ್ತಾನೆ, ನೋಡು ದೇವಯಾನಿ, ನಿನ್ನೆ ಭೂಮಿಗೆ ಆಗಿರುವ ಅವಘಡಕ್ಕೂ ನೀವು ನಿನಗೂ ಏನಾದರೂ ಸಂಬಂಧ ಇದೆ ಅಂತ ಹೇಳಿ ಏನಾದರೂ ಕನ್ಫರ್ಮ್ ಆದರೆ ಮುಂದೆ ಏನಾಗುತ್ತೆ ಅಂತ ಹೇಳಿ ನನ್ನ ಹತ್ರ ಅಂತೂ ಹೇಳಲಿಕ್ಕೆ ಸಾಧ್ಯ ಸಾಧ್ಯ ಇಲ್ಲ, ಎಲ್ಲದಕ್ಕೂ ನೀನು ರೆಡಿಯಾಗಿರು ಅಂತ ಹೇಳಿದ ದೇವಯಾನಿ ಅಶ್ವಿನಿ ಹಾಗೆ ಅಂಜನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಅಜಿತ್ ಏನಾಯಿತು ಅಂತ ಹೇಳಿ ಹೇಳಿ ಅತ್ತೆ ಅಂತ ಹೇಳಿ ಗಟ್ಟಿಯಾಗಿ ಕೂಗ್ತಾನೆ ಅಜಿತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ.